Shri ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ ಶ್ರೀನಿವಾಸ್ ಗುರುಜಿ. ನೀವು ನೋಡ್ತಾ ಇದ್ದೀರಿ ವರ್ಷ ಭವಿಷ್ಯದಲ್ಲಿ ಹೊಸ ವರ್ಷದ ಮತ್ತು ಹಳೆ ವರ್ಷದ ಬದಲಾವಣೆಗಳೇನು. ಇದರಲ್ಲಿ ನೋಡುವಂಥದ್ದು ಧನುಸ್ಸು ರಾಶಿಯವರಿಗೆ. ಧನುಸ್ಸು ರಾಶಿ ಹಾಗಾದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನು ಇಪ್ಪತ್ತ ನಾಲ್ಕರಲ್ಲಿ ಏನೇನು ಅನುಭವಿಸಿತ್ತು, ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನಾದರೂ ಯೋಗಗಳು ಕೂಡಿರುವಂತಹ ವಾತಾವರಣ ಇದೆಯಾ ಅನ್ನುವಂತಹ ಒಂದು ವಿಚಾರವನ್ನು ಮಾಡೋಕ್ಕೆ ಹೋದಾಗ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿ ಒಂದು ರೀತಿಯಾದಂಥ ಮಿಶ್ರ ಫಲಗಳಿಂದ ಕೂಡಿದಂತಹ ಧನುಸ್ಸು ರಾಶಿ. ಇಂಥ ಸಮಸ್ಯೆಯೂ ಅಲ್ಲ, ಇಂತಹ ತುಂಬ ಗೊಂದಲಗಳನ್ನು ಮಾಡಿಕೊಂಡು ಅನ್ನುವಂಥದ್ದು ಇಲ್ಲ. ಆದಷ್ಟು ಸಹ ಮಿಶ್ರ ಫಲಗಳಿಂದ ಕೂಡಿದಂತಹ ಧನುಸ್ಸು ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅತ್ಯಂತ ಯೋಗಮಯವಾದಂತಹ, ಅತ್ಯಂತ ಅದೃಷ್ಟಮಯವಾದಂತಹ, ಅತ್ಯಂತ ದಶಾಯೋಗಗಳಿಂದ ಕೂಡಿರುವಂತಹ ವರ್ಷವಾಗಿ ಧನುಸ್ಸು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಇರುತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ವಕ್ಷೇತ್ರನಾದಂತಹ ಗುರುವಿನ ಬಲ ತುಂಬ ಚೆನ್ನಾಗಿದೆ, ಶನಿಯ ಯೋಗ ಚೆನ್ನಾಗಿದೆ, ಮತ್ತು ಶುಕ್ರನ ಬಲ ಅತ್ಯಂತ ಲಾಭದಾಯಕವಾಗಿದೆ, ಕುಜನ ಅನುಗ್ರಹ ಚೆನ್ನಾಗಿದೆ. ಎಲ್ಲ ಗ್ರಹಗತಿಗಳ ಅನುಕೂಲಕರವಾದಂತಹ ವಾತಾವರಣಗಳಿಂದ ಆರೋಗ್ಯದಲ್ಲಿ ಅಭಿವೃದ್ಧಿಯಾಗುವಂತಹ ವಾತಾವರಣ, ಕುಟುಂಬದಲ್ಲಿ ಸೌಖ್ಯವಾದಂತಹ ವಾತಾವರಣ, ಕುಟುಂಬದಲ್ಲಿ ಉತ್ತಮವಾದಂತಹ ಬಾಂಧವ್ಯವನ್ನು ಬೆಳೆಸುವಂತಹ ವಾತಾವರಣ, ಶುಭ ಕಾರ್ಯಗಳಿಗೆ ಸಕ್ಸಸ್ ಆಗುವಂತಹ ವಾತಾವರಣ, ಬಿಸ್ನೆಸ್ಸಲ್ಲಿ ಮಾಡುವಂಥವ್ರಿಗೆ ಉತ್ತಮವಾದಂತಹ ಲಾಭ ಗಳಿಕೆಯನ್ನು ಮಾಡುವಂತಹ ಯೋಗಮಯವಾದಂತಹ ವಾತಾವರಣ, ಇದೆಲ್ಲವೂ ಕೂಡಿರುವಂತಹ ರಾಶಿ ಯಾವುದು ಅಂತ ಅಂದರೆ ಅದು ಧನುಸ್ ರಾಶಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾತ್ರ ನೀವು ನೀವು ಎನ್ ನಿಮ್ಮ ಪ್ರಯತ್ನವೆಲ್ಲವೂ ಸಹ ಯಾವುದೇ ಅಡೆತಡೆಗಳು ಇಲ್ಲದ ಹಾಗೆ ನಿಮಗೆ ಸುಲಭವಾಗಿ ಸಕ್ಸಸ್ ಆಗುವಂತಹ ವರ್ಷವಾಗಿ ಎರಡು ಸಾವಿರದ ಇಪ್ಪತ್ತೈದಂತೂ ಧನುಸ್ಸು ರಾಶಿಯವರಿಗೆ ಇರುತ್ತೆ. ಧನುಸ್ಸು ರಾಶಿಯವರು ರಾಶಿ ಅಧಿಪತಿಯಾದಂಥವನು ಗುರುಗ್ರಹ, ನಿಮಗೆ ಯೋಗಮಯವಾಗಿರುವಂಥವನು ಗುರುಗ್ರಹ, ನಿಮಗೆ ಎಲ್ಲ ಗ್ರಹಗತಿಗಳ ಅನುಕೂಲಕರವಾಗಿರುತ್ತೆ. ನಿಮ್ಮ ರಾಶಿಯಧಿಪತಿ ನಿಮಗೆ ಗುರುಗ್ರಹ ಅಂದಾಗ ನೀವು ಮಾಡಬೇಕಾಗಿರುವಂಥ ರಾಯರ ಪ್ರಾರ್ಥನೆಯನ್ನು ಮಾಡಬೇಕು. ರಾಯರ ಅನುಗ್ರಹವನ್ನು ಪಡ್ಕೊಂಡ್ರೆ ನಿಮಗೆ ಎಲ್ಲ ಅನುಗ್ರಹವೂ ಸಿಗುತ್ತೆ. ಯಾವುದಾದ್ರೂ ಮಠ ಮಂದಿರಗಳಿಗೆ ಹೋದರೆ, ದೇವಸ್ಥಾನ ಎಲ್ಲೇ ಹೋದರೂ ಗುರುವಿನ ಸ್ಥಾನದಲ್ಲಿರುವಂಥವರಿಗೆ ಒಂದು ನಮಸ್ಕಾರವನ್ನು, ಅವರ ಆಶೀರ್ವಾದವನ್ನು ಪಡ್ಕೊಂಡು ಬನ್ನಿ. ಇನ್ನೂ ಅನುಕೂಲಕರವಾದಂತಹ ವಾತಾವರಣ ಎರಡು ಸಾವಿರದ ಇಪ್ಪತ್ತೈದು ಧನುಸ್ಸು ರಾಶಿಯವರಿಗೆ ಖಂಡಿತವಾಗಿ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಮತ್ತೆ ಭೇಟಿ ಮಾಡ್ತೇನೆ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.